ಸ್ನೇಹಿತರೆ ಹಾಗೂ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 5ನೇ ತರಗತಿಯ ಗಣಿತದ ಅಧ್ಯಾಯವಾದಂತಹ ಅಧ್ಯಾಯ 7 ವೃತ್ತಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 7.2ರಲ್ಲಿ ಬರುವ ಎಲ್ಲ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ವೃತ್ತಗಳು ಘಟಕದಲ್ಲಿ ಅಭ್ಯಾಸ 7.2ರ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 7.2, ಕೆಳಗಿನ ತ್ರಿಜ್ಯಗಳ ವೃತ್ತಗಳನ್ನು ರಚಿಸಿ. ನಾವೇನು ಮಾಡ್ಬೇಕಂದ್ರೆ ಕೈವಾರವನ್ನು ತೆಗೆದುಕೊಳ್ಬೇಕು. ಕೈವಾರವನ್ನು ತೆಗೆದುಕೊಂಡು ಅಳತೆ ಪಟ್ಟಿಯಲ್ಲಿ, ಅಳತೆ ಪಟ್ಟಿ ಇದ್ದಾಗ ಅಳತೆ ಪಟ್ಟಿಯಲ್ಲಿ 0ದಿಂದ ಸ್ಟಾರ್ಟ್ ಆಗ್ತದೆ. 0, ಆಮೇಲೆ ಇಲ್ಲಿ 1 ಇರ್ತದೆ, 2 ಇರ್ತದೆ, 3 ಇರ್ತದೆ, 4 ಇರ್ತದೆ. ಈ ರೀತಿ ನಂತರ ನಾವು ಈ ರೀತಿ ಕೈವಾರವನ್ನು ತೆಗೆದುಕೊಳ್ಬೇಕು. ಕೈವಾರ ಇರ್ತಕ್ಕಂಥ ಹಿಡ್ಕ ಇರ್ತಕ್ಕಂಥ ಕೈವಾರ ಒಂದಲ್ಲಿ ಪೆನ್ಸಿಲ್ ಹಾಕಿಕೊಂಡು ಒಂದು ಕಡೆ ತುದಿ ಇರ್ತದೆ. ಇಲ್ಲಿ ನಾವು 1 ಸೆಂಟಿಮೀಟ್ರ್ ಅಂದ್ರೆ 1 ಸೆಂಟಿಮೀಟ್ರ್ ಅಂದರೆ ಇಲ್ಲಿಂದ 0ದಿಂದ ಹಿಡ್ಕೊಂಡು 1 ಸೆಂಟಿಮೀಟ್ರ್ ಅಳತೆ ಮಾಡಿಕೊಂಡು ಕೈವಾರದ ಸಹಾಯದಿಂದ ಒಂದು ಬಿಂದುವನ್ನು ಇಟ್ಟುಕೊಂಡು ಕೈವಾರ ಸಹಾಯದಿಂದ ಏನು ಮಾಡ್ಬೇಕಂದ್ರೆ 1 ಸೆಂಟಿಮೀಟ್ರ್ ಅಳತೆ ವೃತ್ತವನ್ನು ಎಳಬೇಕು. ಎಷ್ಟು ಅದು 1 ಸೆಂಟಿಮೀಟ್ರ್ ಇರಬೇಕು. ಇದರ ಕೈವಾರ ಸಹಾಯದಿಂದ ಇದನ್ನ ಎಳಿಬೇಕಾಗ್ತದೆ ಈ ರೀತಿ. ಇದೇ ರೀತಿಯಾಗಿ 2.5 ಸೆಂಟಿಮೀಟ್ರ್ ಅಂದ್ರೆ ನೋಡಿ, ನಾವು ಒಂದು ಅಳತೆ ಪಟ್ಟಿಯಲ್ಲಿ ಇಲ್ಲಿ 0 ಇರ್ತದೆ, ಇಲ್ಲಿ 1 ಇರ್ತದೆ, ಇಲ್ಲಿ 2 ಸೆಂಟಿಮೀಟ್ರ್, ಇಲ್ಲಿ 3 ಸೆಂಟಿಮೀಟ್ರ್ ಅಳತೆ ಸ್ಕೇಲ್ ಹತ್ತುಕೋರಿ ಅಳತೆ ಪಟ್ಟಿ. ಇಲ್ಲಿ 2 ಪಾಯಿಂಟ್ ಅಂದಾಗ 2 ಮತ್ತು 3ರ ನಡುವೆ ಇಲ್ಲಿ 2.5 ಇರ್ತದೆ. ಇಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೆ ಕೈವಾರದಿಂದ ಅಳತೆ ಮಾಡಿಕೊಂಡು ಕೈವಾರದ ಸಹಾಯದಿಂದ ಒಂದು ಬಿಂದುವನ್ನು ಇಟ್ಟುಕೊಂಡು 2.5 ಸೆಂಟಿಮೀಟ್ರ್ ಒಂದು ವೃತ್ತವನ್ನು ಎಳಬೇಕು. ಎಷ್ಟು? 2.5 ಸೆಂಟಿಮೀಟರ್ ವೃತ್ತವನ್ನು ರಚಿಸಬೇಕು. ಇನ್ನು ಅದೇ ರೀತಿಯಾಗಿ 3 ಸೆಂಟಿಮೀಟರ್ ವೃತ್ತವನ್ನು ಎಳೆಯಿರಿ. 3 ಸೆಂಟಿಮೀಟರ್ ಅಂದಾಗ 0, 1, 2, ಆಮೇಲೆ 3 ಸೆಂಟಿಮೀಟರ್ ಇರ್ತದೆ. ಇಲ್ಲಿಂದ ಇಷ್ಟು ಅಳತೆ ಮಾಡಿಕೊಂಡು ಕೈವಾರದ ಸಹಾಯದಿಂದ ವೃತ್ತವನ್ನು ಎಳಿಬೇಕು. 3 ಸೆಂಟಿಮೀಟರ್ ವೃತ್ತವನ್ನು ಎಳಿಬೇಕು. ಅದೇ ರೀತಿಯಾಗಿ 3.5, ಇಲ್ಲಿ 0, 1, 2, 3, 4. ನೋಡಿರಿ, ಇಲ್ಲಿ ನಡುವು 3.5 ಇರ್ತದೆ. ನೋಡಿರಿ, 3 ಮತ್ತು ನಾಲ್ಕರ ನೀವು 10 ಡಿಜಿಟ್ ಇರ್ತಕ್ಕಂಥದ್ದು. ಇಲ್ಲಿ 1 2 3 4, ಇಲ್ಲಿ 10 ಡಿಜಿಟ್ ಇರ್ತಕ್ಕಂಥದ್ದು. ಇಲ್ಲಿ ಸಹ ಹಂಗೆ 1 2 3 4. ಅಂದ್ರೆ ಇಲ್ಲಿ 3.5 ಅಂದಾಗ 3.5 ಇಲ್ಲಿ ಬರ್ತದೆ, 3.5 ಇಲ್ಲಿಂದ ಇಲ್ಲಿ ತನಕ ಬರ್ತದೆ. ಇನ್ನು 3.6 3.7 ಇಲ್ಲಿ ಬರ್ತದೆ. ಅಷ್ಟು ಅಳತೆ ತೆಗೆದುಕೊಂಡು ವೃತ್ತವನ್ನು, ಅಷ್ಟು ಅಳತೆಯ ವೃತ್ತಗಳನ್ನು ರಚಿಸಬೇಕಾಗ್ತದೆ. ಈ ರೀತಿ ವೃತ್ತಗಳನ್ನು ರಚಿಸಬೇಕು. ಚಿತ್ರದಲ್ಲಿರುವ ವಿದ್ಯಾರ್ಥಿಗಳು ತಮಗೆ ನೀಡಲಾದ ಅಳತೆಯ ತ್ರಿಜ್ಯದ ವೃತ್ತಗಳನ್ನು ರಚಿಸಬೇಕಾಗಿದೆ. ವಿದ್ಯಾರ್ಥಿಗಳು ಅದಕ್ಕಾಗಿ ಕೈವಾರವನ್ನು ಅಳತೆ ಪಟ್ಟಿಗೆ ಚಿತ್ರದಲ್ಲಿರುವಂತೆ ಜೋಡಿಸಿದೆ. ಅವರು ಕೈವಾರವನ್ನು ಹೊಂದಿಸಿದ ರೀತಿ ಸರಿಯಾಗಿದ್ದರೆ ರೈಟ್ ಎಂದು, ತಪ್ಪಾಗಿದ್ದರೆ ಗುಳ್ಳೆ ಎಂದು ಗುರುತಿಸಿ ಈ ತಪ್ಪುಗಳನ್ನು ಸರಿಪಡಿಸಿ ವೃತ್ತವನ್ನು ಸರಿಯಾಗಿ ತ್ರಿಜ್ಯದೊಂದಿಗೆ ನಿಮ್ಮ ನೋಟ್ ಪುಸ್ತಕದಲ್ಲಿ ರಚಿಸಬೇಕು ಅಂತ ಹೇಳಿದರು. ಈಗ ಇಲ್ಲಿ ಒಂದನೇ ಚಿತ್ರದಲ್ಲಿ ಬರೋಣ. ಒಂದನೇ ಚಿತ್ರ ಸರಿನೋ ತಪ್ಪು ಅಂದಾಗ ಇದು ಒಂದನೇ ಚಿತ್ರ ತಪ್ಪಾಗಿರ್ತಕ್ಕಂಥದ್ದು. 6 ಸೆಂಟಿಮೀಟ್ರ್ ತಪ್ಪಾಗಿರ್ತಕ್ಕ. ಯಾಕೆ ತಪ್ಪಂದ್ರೆ ಅಲ್ಲಿ ಇಲ್ಲಿಂದ ತೊಗೋಬೇಕು, ಕೈವಾರವನ್ನು ಇಲ್ಲಿಂದ ತೊಗೊಂಡು ಇಲ್ಲಿವರೆಗೆ ತೊಗೋಬೇಕಾಗ್ತದೆ. ಇಲ್ಲಿ ಒಂದರಿಂದ ತೆಗೆದುಕೊಳ್ಳಲಾಗಿದೆ, ಆದ್ದರಿಂದ ಅದು ತಪ್ಪಾಗಿ ಅದಕ್ಕೆ ನಾವು ಇಲ್ಲಿಂದ ಇಲ್ಲಿ ತೆಗೆದುಕೊಂಡು ಆಮೇಲೆ ಕೈವಾರ ಸಹಾಯದಿಂದ ಈ ರೀತಿ ವೃತ್ತವನ್ನು ಎಳಿಬೇಕು. 6 ಸೆಂಟಿಮೀಟ್ರ್ ವೃತ್ತವನ್ನು ಎಳಿಬೇಕಾಗ್ತದೆ. ಅಂದರೆ ಇದು ತಪ್ಪಾಗಿರ್ತಕ್ಕಂಥ ಹೇಳಿಕೆ. ಇನ್ನು ಬಿ ಬರೋಣ. 4.5 ಸೆಂಟಿಮೀಟ್ರ್. ಇಲ್ಲಿ 0ದಿಂದ ತೊಗೊಂಡರು 0 1 2 3 4 5ರಿಂದ ತೊಗೊಂಡರು 4 ಮತ್ತು 5 ನಡುವೆ 4.5 ಆಗ್ತದೆ. ಅಂದರೆ ಇಲ್ಲಿಂದ ಇಲ್ಲಿ ತನಕ ತೊಗೊಂಡರು ಇದು ಸರಿಯಾಗ್ಯದ, 4.5 ಸೆಂಟಿಮೀಟ್ರ್ ಇದು ಸರಿ ಅಳತೆ ಅದ. ಇನ್ನು 5 ಸೆಂಟಿಮೀಟರ್ ಇಲ್ಲಿ ನೋಡಿ, 5 ಸೆಂಟಿಮೀಟರ್ ನೋಡಿದಾಗ ಇಲ್ಲಿ 2ರಿಂದ ತೆಗೆದುಕೊಳ್ಳಿ, 2ರಿಂದ 7 ಸೆಂಟಿಮೀಟರ್ ತೊಗೊಂಡರು ತಪ್ಪದದು. ಇಲ್ಲಿ 0ದಿಂದ 5 ಸೆಂಟಿಮೀಟರ್ ತೊಗೋಬೇಕಾಗ್ತದೆ. ಇಲ್ಲಿಂದ ಇಲ್ಲಿ ತೊಗೊಂಡು ಕೈವಾರ ರಚನೆ ಮಾಡಬೇಕಾಗ್ತದೆ. ಇದು ತಪ್ಪಾಗಿರ್ತಕ್ಕಂಥದ್ದು. ಇನ್ನು 3.3 ಸೆಂಟಿಮೀಟರ್ ನೋಡಿ, 3.3 ಸೆಂಟಿಮೀಟರ್ ಅಂದಾಗ ಇಲ್ಲಿ 0 ಇಲ್ಲಿ ಬರ್ತದೆ, ಇಲ್ಲಿ ಬರ್ತದೆ. ಆಮೇಲೆ 3.3 ಇಲ್ಲಿ ಕರೆಕ್ಟ್ ಅದ, ಈ ಕಡೆ ಸೈಡ್ ಕರೆಕ್ಟ್ ಅದ, ಆದರೆ ಇಲ್ಲಿ ತಪ್ಪದ. ಆದ್ದರಿಂದ ಇದು ಅಂಚಿನಿಂದ ತೊಗೋಬಾರ್ದು, ಇಲ್ಲಿಂದ ತೊಗೋಬೇಕಾಗಿತ್ತು, ಇಲ್ಲಿಂದ ಇಲ್ಲಿ ತೊಗೋಬೇಕಾಗಿತ್ತು. ಆದ್ದರಿಂದ ಇದು ತಪ್ಪಾಗಿರ್ತಕ್ಕಂಥದ್ದು. ಇನ್ನು ಓ ಬಿಂದುವನ್ನು ಗುರುತಿಸಿ ಇದೇ ಬಿಂದುವನ್ನು ಕೇಂದ್ರವಾಗಿಸಿ 2 ಸೆಂಟಿಮೀಟರ್, 3 ಸೆಂಟಿಮೀಟರ್, 4 ಸೆಂಟಿಮೀಟರ್, 5 ಸೆಂಟಿಮೀಟರ್ ತ್ರಿಜ್ಯದ ವೃತ್ತಗಳನ್ನು ಎಳೆಯಿರಿ. ಒಂದೇ ಬಿಂದು ಅಂತ ನೋಡ್ರಿ, ಫಸ್ಟು ಓ ಬಿಂದು ಇಟ್ಕೊಂಡು ಅಳತೆ ಪಟ್ಟಿಯ ಸಹಾಯದಿಂದ 2 ಸೆಂಟಿಮೀಟರ್ ವೃತ್ತ ಎಳಿಬೇಕು. ಎಷ್ಟು? 2 ಸೆಂಟಿಮೀಟರ್ ವೃತ್ತ ಎಳಿಬೇಕು. ಒಂದು ಬಿಂದುವಿನಿಂದ 2 ಸೆಂಟಿಮೀಟರ್ ವೃತ್ತ ಎಳಿಬೇಕು. ಇದೆಷ್ಟು? 2 ಸೆಂಟಿಮೀಟರ್. ಇದೇ ಬಿಂದುವಿನಿಂದ 3 ಸೆಂಟಿಮೀಟರ್ ವೃತ್ತ ಎಳಿಬೇಕು. ಇದೇ ಬಿಂದುವಿನಿಂದ 4 ಸೆಂಟಿಮೀಟರ್ ವೃತ್ತ ಎಳಿಬೇಕು. ಇದೇ ಬಿಂದುವಿನಿಂದ 5 ಸೆಂಟಿಮೀಟರ್ದ ಒಂದು ವೃತ್ತವನ್ನು ಎಳಿಬೇಕಾಗ್ತದೆ. ಈ ರೀತಿ ಬರ್ತಕ್ಕಂಥದ್ದು.
ಅಂದ್ರೆ ಅಳತೆ ಪಟ್ಟಿಯಲ್ಲಿ ಕೈವಾರ ತೆಗೆದುಕೊಂಡು 2 ಸೆಂಟಿಮೀಟ್ರಿಗೆ ಅಳತೆ ಮಾಡಿಕೊಂಡು ಆ ಓ ಎಂಬ ಬಿಂದುವಿನಿಂದನೂ 2 ಸೆಂಟಿಮೀಟರ್ ಎಳಬೇಕು. ಆಮೇಲೆ ಓ ಬಿಂದುವಿನಿಂದನೂ 3 ಸೆಂಟಿಮೀಟರ್ ಎಳಬೇಕು. ಓ ಬಿಂದು 4 ಸೆಂಟಿಮೀಟ್ರು, ಓ ಬಿಂದುವಿನಿಂದ 5 ಸೆಂಟಿಮೀಟ್ರ್ ರೇಖೆಯನ್ನು ಎಳೆದುಕೊಳ್ಳಬೇಕು. ಇಷ್ಟು ಈ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.